ಮೂಡ ಹಗರಣದಲ್ಲಿ ಯಾರ ಹಸ್ತಕ್ಷೇಪ ಕೂಡ ಆಗ್ತಾ ಇಲ್ಲ. ಹುಬ್ಬಳ್ಳಿಯಲ್ಲಿ ಲೋಕಾಯುಕ್ತ BS Patil ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಲವು ಹಿರಿಯ ಅಧಿಕಾರಿಗಳ ಸಲಹೆ ಮೇರೆಗೆ ತನಿಖೆ ಆಗ್ತಾ ಇದೆ. ಕಾನೂನು ಚೌಕಟ್ಟಿನಲ್ಲಿ ತನಿಖೆ ವೇಗವಾಗಿ ನಡೀತಾ ಇದೆ ಅಂತ ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಲೋಕಾಯುಕ್ತ ಅಧಿಕಾರಿ BS Patil ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖೆಯ ವಿವರ ತನಿಖಾಧಿಕಾರಿ, ಮೇಲ್ವಿಚಾರಣಾಧಿಕಾರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಕೂಡ ಇದರಲ್ಲಿ ಯಾವ ರೀತಿಯಲ್ಲೂ ಕೂಡ ಮೂಗು ತೂರಿಸೋದಿಲ್ಲ ಅಂತ ಲೋಕಾಯುಕ್ತ ಅಧಿಕಾರಿ BS Patil ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಡಾ ಪ್ರಕರಣದಲ್ಲಿ ಯಾರ ಹಸ್ತಕ್ಷೇಪ ಕೂಡ ಆಗ್ತಾ ಇಲ್ಲ. ಹಲವು ಹಿರಿಯ ಅಧಿಕಾರಿಗಳ ಸಲಹೆ ಮೇರೆಗೆ ತನಿಖೆ ಆಗ್ತಾ ಇದೆ. ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆ ವೇಗವಾಗಿ ನಡೀತಾ ಇದೆ. ತನಿಖೆಯ ವಿವರ ತನಿಖಾಧಿಕಾರಿ ಹಾಗೆ ಮೇಲ್ವಿಚಾರಣಾಧಿಕಾರಿಗೆ ಮಾತ್ರ ಗೊತ್ತಿರುತ್ತೆ ಎಂದ BS Patil.
ಏನಿಲ್ಲ, ಅದು ಯಾವುದು ಯಾರೂ ಯಾವುದಕ್ಕೂ ಇನ್ಫ್ಲುಯೆನ್ಸ್ ಪ್ರಶ್ನೆ ಇಲ್ಲ. ಲೋಕಾಯುಕ್ತದಲ್ಲಿ ಇನ್ವೆಸ್ಟಿಗೇಷನ್ನು ಇಲ್ಲಿ ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರಿಂದ ಹಿಡ್ಕೊಂಡು SP ಇಂದ ಹಿಡ್ಕೊಂಡು IG ಇಂದ ಹಿಡ್ಕೊಂಡು DGವರೆಗೂ ಅಲ್ಲಿ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಇದ್ದೇ ಇದೆ, ಸೂಪರ್ವಿಷನ್ ಇದ್ದೇ ಇದೆ. ಅದಕ್ಕಾಗಿ ಅದು ಯಾವುದಕ್ಕೂ ಆಸ್ಪದ ಇಲ್ಲ, ಕಾನೂನು ಪ್ರಕಾರ ಮಾಡ್ತಾರೆ. ಅದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ಗೆ ಗೊತ್ತದು, ಬೇರೆಯವರು ಯಾರೂ ಮೂಗು ತೂರಿಸೋಂಗಿಲ್ಲ ಅದರಲ್ಲಿ. ನಾವು ಕೂಡ ಮೂಗು ತೂರಿಸೋದಿಲ್ಲ ಅದರಲ್ಲಿ. ಅದು ಇನ್ವೆಸ್ಟಿಗೇಟಿಂಗ್ ಆಫೀಸರು, ಒಂದು ಸೂಪರ್ವೈಸಿಂಗ್ ಆಫೀಸರ್ ಅವರಿಗೆ ಬಿಟ್ಟದ್ದು ಅದು. ಏನಾಗಿದೆ ಅಂದರೆ ಲೋಕಾಯುಕ್ತದಲ್ಲಿ ಈಗ 23,000 ಕೇಸ್ಗಳು ಈಗ ರಿಜಿಸ್ಟರ್ ಆಗಿದ್ದಾವೆ. 11,000 ಕೇಸ್ ನಾನು ಬಂದ ನಂತರ ಡಿಸ್ಪೋಸ್ ಮಾಡಿವಿ, 23,000 ಈಗ ಪೆಂಡಿಂಗ್ ಇದೆ. ಸೊ ಟೋಟಲಿ ಅದನ್ನು ಡಿಸ್ಪೋಸ್ ಮಾಡೋದನ್ನು ಹಿಡ್ಕೊಂಡ್ರೆ 32-33 ಸಾವಿರ ಕೇಸಸ್ ಆಗ್ತದೆ. ಹೆಚ್ಚು ಹೆಚ್ಚು ನಾವು ಜಿಲ್ಲೆ ಜಿಲ್ಲೆ ಭೇಟಿಯಾಗಿ ಜಿಲ್ಲೆ ಜಿಲ್ಲೆ ಹೋಗಿ ಜನರನ್ನು ರೀಚ್ ಆಗೋದ್ರಿಂದ ಹೆಚ್ಚು ಹೆಚ್ಚು ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ. ಅದಕ್ಕೆ ತಕ್ಕಂತೆ ಅಲ್ಲಿ ಹ್ಯಾಂಡ್ಸ್ ಇಲ್ಲ, ಅದಕ್ಕೆ ತಕ್ಕಂತೆ ಸಿಬ್ಬಂದಿ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಅದಕ್ಕಾಗಿ ಪೆಂಡೆನ್ಸಿ ಜಾಸ್ತಿ ಆಗ್ತದೆ. ಹಾಗೆ ನೋಡಿದರೆ ನಾವು ಜುಡಿಷಿಯಲ್ ಆಫೀಸರ್ಸ್ 30-35 ಜನ ಜುಡಿಷಿಯಲ್ ಆಫೀಸರ್ಸು ಅವಿರತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ, ಟ್ರೈನಿಂಗ್ ಮಾಡ್ತಾಯಿದ್ದೀವಿ, ರಿವ್ಯೂ ಮಾಡ್ತಾಯಿದ್ದೀವಿ. ಬಟ್ ಎಲ್ಲ ಸೇರಿನೂ ಕೂಡ ಅಷ್ಟೆಲ್ಲ ಚಾಚು ತಪ್ಪದೆ ಕೆಲಸ ಮಾಡಿದ್ರು ವಾಲ್ಯೂಮ್ ಆಫ್ ವರ್ಕ್ ಜಾಸ್ತಿ ಆಗಿರೋದ್ರಿಂದ ಪೆಂಡೆನ್ಸಿ ಇದೆ. ಏನಿಲ್ಲ, ಅದು ಯಾವುದು ಯಾರೂ ಯಾವುದಕ್ಕೂ ಇನ್ಫ್ಲುಯೆನ್ಸ್ ಪ್ರಶ್ನೆ ಇಲ್ಲ. ಲೋಕಾಯುಕ್ತದಲ್ಲಿ ಇನ್ವೆಸ್ಟಿಗೇಷನ್ನು ಇಲ್ಲಿ ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರಿಂದ ಹಿಡ್ಕೊಂಡು SP ಇಂದ ಹಿಡ್ಕೊಂಡು IG ಇಂದ ಹಿಡ್ಕೊಂಡು DGವರೆಗೂ ಅಲ್ಲಿ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಇದ್ದೇ ಇದೆ, ಸೂಪರ್ವಿಷನ್ ಇದ್ದೇ ಇದೆ. ಅದಕ್ಕಾಗಿ ಅದು ಯಾವುದಕ್ಕೂ ಆಸ್ಪದ ಇಲ್ಲ, ಕಾನೂನು ಪ್ರಕಾರ ಮಾಡ್ತಾರೆ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.